ಸರಿ, ಕಾಲ್ ತೆಗಿಯಪ್ಪ.
ಹಲೋ ಅಕ್ಕ, ಹಲೋ, ಏ ಕಾಚಾಪುರ ಅಕ್ಕ, ಕಾಚಾಪುರ ಕಾಚಾಪುರ. ಹೇಳಿ ಫೋನ್. ಆಚೆ ಫೋನ್.
ಪರಶಿವ ಪಂಚಾಕ್ಷರಗಳನ್ನು ದಯಿಸಿ ಪರಮತವನ್ನು ಜಯಿಸಿ, ಉದಯಿಸಿ ಪರಮತವನ್ನು ಜಯಿಸಿ, ಪರಿಪೂರ್ಣವೆನಿಸಿದ ಶಿವಮತವನ್ನು ನೆಲೆಗೊಳಿಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಅಂಗಲಿಂಗಗಳ ತತ್ವವ ಬೋಧಿಸಿ ಸಮೋಹಕ್ಕೆ, ಬೋಧಿಸಿ ಸಮೋಹಕ್ಕೆ, ಲಿಂಗಾನಂದೊಳಡಗಿದ ಮಹಿಮಾ ಪುರುಷರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಜಗದ್ಗುರು ಸಾರ್ವಭೌಮರಾಗಿ ಕವಿ ಶ್ರೀ ಹರೀಶ್ವರ ಹೃದಯ ಗುರು ಪಂಚಾಚಾರ್ಯರಿಗೆ ಕರ್ಪೂರ
ದಾರುತಿ ಬೆಳಗಿರೆ ನೀರೇ, ಪುರದಾರುತಿ
ಬಾಲನ ಮೇಲಂತ ಕರುಣಿಟ್ಟು ಸಲಹುವ ಕರ್ಪೂರದಾರುತಿ ಬೆಳಗಿರೆ ನೀರೇ, ಕರ್ಪೂರದಾರುತಿ ಬೆಳಗಿರೆ ನೀರೇ, ಕರ್ಪೂರದಾರುತಿ ಬೆಳಗಿರೆ ನೀರೇ. ಸರ್ಪವತಾರಗೆ ಶರಣು ಬಸವೇಶಗೆ, ಸರ್ಪವತಾರಗೆ ಶರಣು ಬಸವೇಶಗೆ, ಗುರುಗಳ ಸೇವೆಯಲ್ಲಿ ಇರುವ ಮಾರಾಣಿಯರ ಕರ್ಪೂರದಾರುತಿ ಬೆಳಗಿರೆ ನೀರೇ, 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 ಕರ್ಪೂರದಾರುತಿ ಬೆಳಗಿರೆ ನೀರೇ. ಆ
ಅಕ್ಷತನಪ್ಪ ಅಕ್ಷತ.
ಆಶಳಿದವ ನೀನೆ, ಪಾಶ ಮುಕ್ತನು ನೀನೆ, ವೇಷಧಾರಿಯು ನೀನೆ, ದಾಸಯ್ಯನು ನೀನೆ, ಕೊಡುವ ಒಡೆಯನು ನೀನೆ, ಕೊಳ್ಳುವ ಸ್ವಾಮಿಯು ನೀನೆ, ಅತಿಥಿಯಾದವ ನೀನೆ, ಮತಿಗೆ ನಿಲ್ಕದ ಮಲ್ಲಿಕಾರ್ಜುನನು ನೀನೇ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ,
ಕೊಡಬೇಕುತ್ತಮನಾದ ವಂಜಮಗಳಂ ಸತ್ಪಾತ್ರದೋಳ್ ದಾನವಂ, ಇಡಬೇಕೀಶ್ವರನಲ್ಲಿ ಭಕ್ತಿರಸವಂ ಸ್ವಾಮಿಯೋಳ್, ಬಿಡಬೇಕೈದ ನಿಲೋಭವಂ ಸುಜನರೋಳ್ ದುಷ್ಟಾತ್ಮರೋಳ್ ಗೋಷ್ಠಿಯಂ, ಇಡಬೇಕೆದ್ದುಣಬೇಕೆಲೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ನಾದ ಪ್ರಿಯ ಶಿವನಂದರೆ ನಾದ ಪ್ರಿಯನು ಶಿವನಲ್ಲ, ವೇದ ಪ್ರಿಯ ಶಿವನಂದರೆ ವೇದ ಪ್ರಿಯನು ಶಿವನಲ್ಲ. ನಾದವ ಮಾಡಿದ ರಾವಣಿಗೆ ರಾವಶವಾಯ್ತಯ್ಯ, ವೇದವನ್ನು ಓದಿದ ಬ್ರಹ್ಮನಿಗೆ ಶಿರವಾಯ್ತಯ್ಯ. ನಾದ ಪ್ರಿಯನು ಶಿವನಲ್ಲ, ವೇದ ಪ್ರಿಯನು ಶಿವನಲ್ಲ, ಭಕ್ತಿ ಪ್ರಿಯನು ನಮ್ಮ ಕೂಡಲ ಸಂಗಮ ದೇವ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ.
ಹರ ಓಂ ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣ ಪ್ರಥಮಾನ್ಯ ಸಂತೇನಾಕಂ ಮಹಿಮಾನಸ ಚಂದ್ರ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ಯಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತಯೋ ಸಂಸರಣಾತ್ವಂ ಸಾಂ ಸರ್ವತೋ ಜೈ ಮಂಗಲಂ.
ಜೈ ಮಂಗಲಂ ಜಯ.
ಜಯ ನಮಃ.
ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ಪಾರ್ವತೇಶ್ವರ.
ಬ್ರದರ್ ಕಾಚಾಪುರ ರೀ, ಯಡ್ರಾಮಿ ತಾಲೂಕು ಕಾಚಾಪುರ. ನಡ್ರಿ ಆ ಕಡೆ.
ಹವ್ಯ ಪರ, ವೀರ ಪರ, ಗಂಭೀರ ಪರ, ಬಸವೇಶ್ವರ ಪರ, ಗಂಗೀರಮಣ ಪರ, ಗೌರಿ ಪ್ರಿಯರ ಪರ, ಪಾರ್ವತಿಯ ಪರ.
ಖುಷಿ ಈ ಕಡೆ.
ಸರಿ, ಕಾಲ್ ತೆಗಿಯಪ್ಪ. ಕೆಳಗೆ ಬಿಡು ನೀರು. ಇಲ್ಲ, ಹೋಗ್ಯಾವ.
ಬರ್ರಿ ಗೌಡ್ತಾರ.
ಸಂಕಲ್ಪ ಸಿದ್ಧಿಸೋದು.
ಅಲ್ರಿ, ಜಗದ್ಗುರುಗಳು ಬಂದ್ರಲ್ಲ, ಇನ್ನು ಏನು ಸಂಕಲ್ಪ ಸಿದ್ಧಿ ಆಗ್ಬೇಕ್ರಿ? ಎಲ್ಲಾನು ಆಯ್ತು.
ತೇರಾಯ್ತು, ಎಲ್ಲ ಆಯ್ತು.
ಆ ಜೈ ಸ್ವಲ್ಪ ಪಲ್ಲಕ್ಕಿ.
ತೆಗಿಯೋದು.
ನಾವು ಸುಮ್ಮನೆ
ದಾರಿ ಎಲ್ಲಿ?
ಅದು ಅಲ್ಲ. ಇದು ಕಾಯಂನ ಆತ್ರಿ ಇದು. ಬಡ ಬಡ ನಟ್ಟು ಉಚ್ಚೋದು. ಸುತ್ತಿ.